ಭಾರತೀಯ ಚಿತ್ರರಂಗದಲ್ಲಿ ಕಂಟೆಂಟ್ ಇಟ್ಕೊಂಡು ಕಮರ್ಷಿಯಲ್ ಸಿನಿಮಾ ಮಾಡುವ ಕೆಲವೇ ಕೆಲವು ನಟರಲ್ಲಿ ಧನುಷ್ ಕೂಡ ಒಬ್ಬರು. ಇಲ್ಲಿಯವರೆಗೂ ಧನುಷ್ ನಟಿಸಿದ ಬಹುತೇಕ ಸಿನಿಮಾ ಪ್ರೇಕ್ಷಕರನ್ನ ಭಾವನೆಗಳಲ್ಲಿ ಕಟ್ಟಿಹಾಕಿದೆ. ಅದಕ್ಕೆ ಧನುಷ್ ಬೇರೆ ಎಲ್ಲ ನಟರಿಗಿಂತ ವಿಭಿನ್ನವಾಗಿ ನಿಲ್ಲುತ್ತಾರೆ. ಈಗ ಮತ್ತೆರಡು ಸಿನಿಮಾಗಳಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅದು ಕೂಡ ಸಿಕ್ಕಾಪಟ್ಟೆ ಚರ್ಚೆಯಲ್ಲಿದ್ದು, ಧನುಷ್ ವಿಭಿನ್ನ ಸಿನಿಮಾಗಳಲ್ಲಿ ವಿಭಿನ್ನ ಪಾತ್ರಗಳಲ್ಲಿ ನಟಿಸಿ ಪ್ರೇಕ್ಷಕರನ್ನ ರಂಜಿಸುತ್ತಲೇ ಇದ್ದಾರೆ. ಕೆಲವು ಅವರಿಗೆ ಯಶಸ್ಸು ಸಿಕ್ಕರೆ ಮತ್ತೆ ಕೆಲವೊಮ್ಮೆ ಸೋಲಿನ ರುಚಿ ಕಂಡಿದ್ದು ಕೂಡ ಇದೆ. ಹೀಗಿದ್ದರೂ ಕಂಟೆಂಟ್ ಇರುವ ಸಿನಿಮಾಗಳನ್ನ ಬಿಟ್ಟು ಹೊರ ಬಂದಿಲ್ಲ. ಸಿನಿಮಾದಲ್ಲಿ ಕಂಟೆಂಟ್ ಹಾಗೂ ಕಮರ್ಷಿಯಲ್ ಎಲಿಮೆಂಟ್ಸ್ ಎರಡು ಹುಡುಕುತ್ತಾ ಇಲ್ಲಿಯವರೆಗೂ ಕೂಡ ಬಂದಿದ್ದಾರೆ. ಇತ್ತೀಚೆಗೆ ಧನುಷ್ಗೆ ಯಶಸ್ಸು ಸಿಕ್ಕಿದೆ, ಜೊತೆಗೆ ಸೋಲು ಕೂಡ ಸಿಕ್ಕಿರುವಂತದ್ದು. ಎರಡನ್ನು ಸಮಾನವಾಗಿ ಸ್ವೀಕರಿಸುವ ಧನುಷ್ ಮತ್ತೆ ಪ್ರಯೋಗಕ್ಕೆ ಮುಂದಾಗಿದ್ದಾರೆ. ತಮಿಳಿನ ಇಬ್ಬರು ಗಣ್ಯರ ಜೀವನ ಚರಿತ್ರೆಯನ್ನ ತೆರೆ ಮೇಲೆ ತರುವುದಕ್ಕೆ ಮುಂದಾಗಿದ್ದಾರೆ. ಇನ್ನು ಆ ಎರಡು ಸಿನಿಮಾಗಳೇ ಮ್ಯೂಸಿಕ್ ಮಾಂತ್ರಿಕ ಇಳೆಯರಾಜನ ಕುರಿತು ಬಯೋಪಿಕ್. ಇನ್ನು ಇದರೊಂದಿಗೆ ಭಾರತದ ಮಾಜಿ ರಾಷ್ಟ್ರಪತಿ ಎಪಿಜೆ ಅಬ್ದುಲ್ ಕಲಾಂ ಈ ಚಿತ್ರದಲ್ಲಿ ವಿಭಿನ್ನವಾಗಿ ಧನುಷ್ ನಟಿಸಲಿದ್ದು, ಅಭಿಮಾನಿಗಳಿಗೆ ಡಬಲ್ ಧಮಾಕ್ ಕೊಡಲಿದ್ದಾರೆ.